ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ಹಾಗೆ ಇವತ್ತು ಅಮ್ಮನ ಮನೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನನೇ ಬಂದೆ ಅಮ್ಮನ ಮನೆಗೆ. ಬಂದು ಈಗ ದೇವ್ರ ಪೂಜೆ ಮಾಡ್ಕೋತಾ ಇದ್ದೀನಿ. ಏಂತಕ್ಕೆ ಅಂದರೆ ಇವತ್ತು ನಮ್ಮ ಮನೇಲಿ ನಮ್ಮಪ್ಪ ಮಾಲೆ ಹಾಕಿದ್ದಾರೆ, ಅಂದರೆ ಶಬರಿಮಲೆ ಹಾಕಿದ್ದಾರೆ. ನಾಳೆ ಬೆಳಗ್ಗೆನೇ 5, 5:30ಗೆ ಇರ್ಮುಡಿ ಐತೆ. ಅದಕ್ಕೋಸ್ಕರ ಇವತ್ತು ಬಂದು ಅಮ್ಮನ ಮನೆಗೆ. ಎಲ್ಲ ಅಮ್ಮ ಎಲ್ಲ ಆಗಲೇ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ನಾನು ಬಂದು ಈಗ ಹೊಸ್ಲು ಎಲ್ಲ ಮತ್ತೆ ತಲೆಗೆ ಸ್ನಾನ ಮಾಡಿ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ಹಾಗೆ ಹೂವು ಎಲ್ಲ ಇಟ್ಕೊಂಡು ಪೂಜೆ ಮಾಡ್ಕೋತಾ ಇದ್ದೀನಿ. ಈಗ ಇವತ್ತೇನು ಪೂಜೆ ಇಲ್ಲ, ಮಾಮೂಲಿ ಮನೆಗೆ ಪೂಜೆ ಮಾಡಿಕೊಂಡು ಹಾಗೆ ದೇವಸ್ಥಾನ ಹತ್ರ ಹೋಗಬೇಕು. ಅಲ್ಲಿ ಮಾಲೆ ಹಾಕಿರೋರೆಲ್ಲ ಇವತ್ತು ಪೂಜೆ ಇಟ್ಕೊಂಡಿದ್ದಾರೆ. ಅಂದರೆ ಗ್ರಾಮ ದೇವತೆ ಗ್ರಾಮದಮ್ಮ ತಾಯಿ ಅಂತ ಐತೆ ಊರೊಳಗಡೆ, ಆ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ. ಹಾಗೆ ಮಾರಮ್ಮ ತಾಯಿ, ಅಂದರೆ ಅವತ್ತು ಹೋಗಿದ್ನಲ್ಲ ದೇವಸ್ಥಾನಕ್ಕೆ, ಆ ದೇವಸ್ಥಾನದ ಪೂಜೆ ಇಟ್ಕೊಂಡಿದ್ದಾರೆ ಇವತ್ತು. 48 ದಿನದಲ್ಲಿ ಇವರು ಆ ಮಾಲೆ ಹಾಕಿರೋರೆಲ್ಲ ಒಂದಿನ ಪೂಜೆ ಮಾಡಿಸೋದು. ಹಾಗೆ ಅಯ್ಯಪ್ಪ ಸ್ವಾಮಿದು ಪೂಜೆ ಅಷ್ಟೇ. ಹೋಗಿ ಮಂಗಳಾರತಿ ತೊಗೊಂಡು ಹಾಗೆ ಪೂಜೆ ನೋಡಿಕೊಂಡು ಪ್ರಸಾದ ತಗೊಂಡು ಬರೋದು ಅಷ್ಟೇ. ಹಾಗೆ ಇವತ್ತಿನ ವಿಡಿಯೋ ಶಾರ್ಟಾಗಿ ವಿಡಿಯೋ ಇದೆ. ಇವತ್ತಿನ ವಿಡಿಯೋ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಕಾಫಿ ಕುಡ್ಕೊಂಡು ಇನ್ನು 7 ಗಂಟೆಗೆ ಹೋಗೋದು, ಅದಕ್ಕೋಸ್ಕರ ಕಾಯ್ತಾ ಹಾಗೆ ಮಾತಾಡ್ತಾ ಕೂತಿದ್ವಿ.
ಈಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ವಿ. ಇವತ್ತೇನು ಪೂಜೆ ಇಲ್ಲ, ಸಿಂಪಲಾಗಿ ಮಾಮೂಲಿ ಪೂಜೆ ಮಾಡಿಕೊಂಡು ಯಾವ ಡ್ರೆಸ್ಸಲ್ಲಿದ್ವೋ ಅದೇ ಡ್ರೆಸ್ಸಲ್ಲಿ ಹೋಗ್ತಾ ಇದ್ವಿ. ಪೂಜೆ ಮಾಡ್ಕೊಬರೋದು ಅಷ್ಟೇ. ಅದಕ್ಕೋಸ್ಕರ ಸೀರೆ ಹಾಕೋತಿಲ್ಲ, ಬೆಳಗ್ಗೆ ಹಾಕೊಂಡ್ರು ಆಯಿತು ಅಂತ. ಈಗ ಹೆಂಗಿದ್ದೀವೋ ಹಂಗೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಮಗು ನಾನು ಅದೇ ಥರ ಡ್ರೆಸ್ ಸಿಂಪಲಾಗಿ ಹೋಗ್ತಾ ಇರೋದು. ಈಗ ದೇವಸ್ಥಾನಕ್ಕೆ ಹೋಗಬೇಕು. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನೀನು ಯಾವಾಗೂ ದೇವಸ್ಥಾನ ದೇವಸ್ಥಾನದೇ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ಕೊಳ್ತಿದ್ದೀರಾ? ಹಂಗೆ ಆಗಿರೋದು, ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ಎಲ್ಲ ಬಂದಾಗ ವೀಡಿಯೋಸ್ ಮಾಡ್ತೀನಿ. ಡೈಲಿ ವ್ಲಾಗ್ ಮಾಡಬೇಕು ಅನ್ಕೋತಾ ಇದ್ದೀನಿ, ಆದರೆ ಆಯ್ತಾ ಇಲ್ಲ. ಮಾಡೋಣ ಮಾಡೋಣ, ಡೈಲಿ ವ್ಲಾಗ್ ಮಾಡೋಣ.
ಹಾಗೆ ಇದು ನಮ್ಮೂರ ಗ್ರಾಮ ದೇವತೆ, ಊರ ಮಧ್ಯದಲ್ಲಿ ಐತೆ. ಇದಕ್ಕೆ ಗುಡಿ ಎಲ್ಲ ಕಟ್ಟಿಲ್ಲ, ಮೇಲ್ಗಡೆ ಆರ್ಚ್ ಮಾತ್ರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲೂ ಪೂಜೆ ಮುಗಿಸ್ಕೊಂಡು ಹಾಗೆ ಪ್ರಸಾದ ತಗೊಂಡು ಮನೆಗೆ ಹೋದ್ವಿ. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಬಿಟ್ಟು ಒಂದು 6, 6:30 ಹಿಂಗೆ ದೇವಸ್ಥಾನ ಹತ್ರ ಹೋದ್ವಿ, ಪೂಜೆ ಇತ್ತು ಅಂತೇಳಿ. ಇದು ನಮ್ಮನೆ ಹಿಂದೆನೇ ಇರೋದು ಕೆರೆ.
ಈ ಕೆರೆ ಹಿಂದೆ ಫಸ್ಟು ತೋಟ, ಅಡಿಕೆ ತೋಟ, ಹಾಗೆ ಮಾವಿನ ತೋಟ ಎಲ್ಲ, ಗದ್ದೆ ಎಲ್ಲ ಇತ್ತು. ನೋಡೋಕೆ ಮಾತ್ರ ಸಕ್ಕತ್ತಾಗಿತ್ತು ಆವಾಗ. ಆದರೆ ಇವಾಗ ಏನೂ ಇಲ್ಲ, ಎಲ್ಲ BDA ಮಾಡಿಬಿಟ್ಟು BDA site ಮಾಡಿಬಿಟ್ಟಿದ್ದಾರೆ. ಹಾಗೆ ಈ ಕೆರೆ ಒಂದು ಐತೆ, ಆ ಕೆರೆಗೂ ಎಲ್ಲ ಗಲೀಜು ನೀರು ಬಿಡ್ತಿದ್ದಾರೆ, ಅದೊಂದು ಬೇಜಾರು. ಅದರಲ್ಲೇ ಪುಟ್ಟ ಪುಟಾಣಿ ಬಾತ್ಕೋಳಿದ್ವು, ಅದನ್ನು ನೋಡ್ಕೊಂಡು ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಇದು ಚೆನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲೇ ಅಯ್ಯಪ್ಪ ಸ್ವಾಮಿನ ಪೂಜೆ ಮಾಡಿದ್ದು. ಹಾಗೆ ಅಲ್ಲಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಅದ್ರ ಪಕ್ಕದಲ್ಲೇ ಒಂದು ದೇವಸ್ಥಾನ ಇತ್ತು, ವೀರಭದ್ರ ಸ್ವಾಮಿ ದೇವಸ್ಥಾನ. ಆಲ್ಮೋಸ್ಟ್ ಈ ದೇವಸ್ಥಾನ ಎಲ್ಲರಿಗೂ ಗೊತ್ತು, ಈ ಸೈಡಲ್ಲಿ ಇರೋರಿಗೆ, ಬೆಂಗಳೂರಲ್ಲಿರೋರಿಗೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಆಲ್ಮೋಸ್ಟ್ ಫೇಮಸ್ ಇದು ದೇವಸ್ಥಾನ. ಇಲ್ಲೆಲ್ಲ ಸೀರಿಯಲ್ಲು ಅದೆಲ್ಲ ಹಿಡಿತಾ ಇರ್ತಾರೆ. ಅದನ್ನು ನಾನು ಹಾಗೆ ನೋಡ್ಕೊಂಡು ಹೋಗೋಣ, ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನಾನು ಚಿಕ್ಕ ಹುಡುಗಿಲಿದ್ದಾಗ, ಅಮ್ಮಮ್ಮ ಅಂದರೆ ಒಂದು ಸಿಕ್ಸ್ತು ಸೆವೆಂತಲ್ಲಿ ಇದ್ದಾಗಿಂದಲೇ ನಾನು ನಮ್ಮ ಮನೆ ಪಕ್ಕದವ್ರ ಜೊತೇಲಿ 4:30 5 ಗಂಟೆಗೆ ಎದ್ದು ಬಂದು ಅಶ್ವತ್ಥ ಕಟ್ಟೆ ಎಲ್ಲ ಸುತ್ತೀವಿ ಆವಾಗ ಧನುರ್ಮಾಸ ಟೈಮಲ್ಲಿ.
ಬಾರಪ್ಪ.
ಅದನ್ನು ನನ್ನ ಮಗಳಿಗೆ ಹಾಗೆ ಹೇಳ್ತಾ ಇದ್ದೆ.
ತೇಜು, ನಾವು ಬೆಳಗ್ಗೆ ಎದ್ದು ಧನುರ್ಮಾಸ ಟೈಮಲ್ಲಿ ಬರಿವೆ.
ಆವಾಗೆಲ್ಲ ಫುಲ್ ಮಣ್ಣು ಮಣ್ಣಿತ್ತು, ಅಷ್ಟು ಡೆವಲಪ್ ಆಗಿರಲಿಲ್ಲ. ಈಗಂತೂ ಗ್ರಾನೈಟ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲೊಂದು ಅಶ್ವತ್ಥ ಕಟ್ಟೆ, ಅಲ್ಲೊಂದು, ಮತ್ತೆ ಅಲ್ಲೊಂದು ಇತ್ತು. ಅಲ್ಲ ಐತಲ್ಲ ಅಲ್ಲಿ ಗುಡಿ ಚಿಕ್ಕದು ಅಲ್ಲ ಐತಲ್ಲ, ಅಲ್ಲಿತ್ತು ಇದೇ ಥರ ಅಶ್ವತ್ಥ ಕಟ್ಟೆ.
ಹಾಗೆ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅದನ್ನೇ ನನ್ನ ಮಗಳಿಗೆ ಹೇಳ್ತಾ ಇದ್ದೆ, ಇಲ್ಲೆಲ್ಲ ಅಶ್ವತ್ಥ ಕಟ್ಟೆ ಎಲ್ಲ ಸುತ್ತಾ ಇದ್ವಿ ಅಂತ.
ಅದು ಹೊತ್ಕೊಂಡು ಸುತ್ತಕೊಂಡು ಬರಿವೆ, ಪೂಜೆ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬೆಳಗ್ಗೆ ಟೈಮ್.
ಒಂಥರ ಹಳೆ ಮೆಮೊರೀಸ್ ಎಲ್ಲ ಚೆನ್ನಾಗಿರುತ್ತೆ ಅಂತೇಳಿ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಷ್ಟೇ.
ಇದೆ. ಅಲ್ಲ, ಬಿಲ್ಪತ್ರೆ.
ಬೇಡ, ಏನಕ್ಕೆ ಕಿತ್ಕೋ.
ಸಾಕು, ಒಂದೇ ಬಾ.
ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ಬರೀ ದೇವಸ್ಥಾನದ್ದೇ ಆಗಿತ್ತು, ಹಾಗೆ ಪುಟಾಣಿ ವಿಡಿಯೋ ಆಗಿತ್ತು. ನಾಳೆ ವಿಡಿಯೋದಲ್ಲಿ ಇರುಮುಡಿ ಕಟ್ಟಿದ್ದು, ಪೂಜೆ ಮಾಡಿದ್ದು, ದೇವಸ್ಥಾನದ್ದು, ಅಯ್ಯಪ್ಪ ಸ್ವಾಮಿದೆಲ್ಲ ವಿಡಿಯೋ ಹಾಕ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.